ಹೆಣ್ಮಕ್ಳಿಗೆ ಅಂತಾನೆ ಇದೀಗ ಶುಭಾರಂಭಗೊಂಡಿದೆ ಲೇಟೆಸ್ಟ್ ಕಲೆಕ್ಷನ್ ಸೆಂಟರ್. ಇಲ್ಲಿ 1 gram gold, kurtis, cosmetics, sarees, fancy hand bags ಹೀಗೆ ಇವೆಲ್ಲ ಕೂಡ ಈಗ ಒಂದೇ ಸೂರಿನಡಿ ಸಿಗ್ತಾ ಇದೆ. ಎಕ್ಸಾಕ್ಟ್ಲಿ ಇವೆಲ್ಲವನ್ನ ಬೈ ಮಾಡೋಕೆ ಬೇರೆ ಬೇರೆ ಶಾಪ್ ಅನ್ನ ನೀವು ವಿಸಿಟ್ ಮಾಡಬೇಕಾಗಿಲ್ಲ. ಇದೀಗ ಒಂದೇ ಶಾಪ್ ನಡಿಯಲ್ಲಿ ಇಷ್ಟೆಲ್ಲಾ ವಸ್ತುಗಳನ್ನ ನೀವು ಬೈ ಮಾಡಬಹುದು. ಹೌದು, ಇದೀಗ ಪುತ್ತೂರು ಮುಖ್ಯ ರಸ್ತೆಯ ಮಾನಸ ಟೈಮ್ಸ್ ಮುಂಭಾಗದಲ್ಲಿರುವ ಹೆಡ್ ಪೋಸ್ಟ್ ಆಫೀಸ್ನ ಪಕ್ಕದಲ್ಲಿ ಶುಭಾರಂಭಗೊಂಡಿದೆ ತೊಶಿಕಾಸ್ ಬುಟಿಕ್. ವಿಭಿನ್ನವಾಗಿರುವಂತಹ ಮಳಿಗೆ ವಿಭಿನ್ನವಾಗಿ ಶುಭಾರಂಭಗೊಂಡಿತು. ಕಾರ್ಯಕ್ರಮದಲ್ಲಿ ಹಲವು ಗಣ್ಯರು ಉಪಸ್ಥಿತರಿದ್ದರು.
ಪುತ್ತೂರಿನ ನಗರದ ಹೃದಯ ಭಾಗದಲ್ಲಿ ಸ್ವಶಿಕಾ ಬುಟಿಕ್ ಅನ್ನುವ ಒಂದು ಫ್ಯಾನ್ಸಿ ಔಟ್ಲೆಟ್ ಇವತ್ತು ಆರಂಭ ಆಗಿದೆ. 1 gram gold outlet. ಪುತ್ತೂರಿನಲ್ಲಿ ಯಾವುದೇ ಉದ್ಯಮ ಆರಂಭ ಆದರೂ ನಾವು ಅತ್ಯಂತ ಸಂತೋಷದಿಂದ ಅವರಿಗೆ ಸಹಕಾರ ಕೊಡುವಂಥ ಕೆಲಸವನ್ನು ಮಾಡ್ತೇವೆ. ಇವತ್ತು ಪುತ್ತೂರು ಬೆಳೀತಾ ಇದೆ. ಅದಕ್ಕೆ ಪೂರಕವಾಗಿ ನಮ್ಮ ತ್ರಿವೇಣಿ ಗಣೇಶ್ ಅವರು ವುಮೆನ್ ಎಂಟರ್ಪ್ರೈಸಸ್ ಒಂದು ಸಂಸ್ಥೆಯನ್ನು ಆರಂಭ ಮಾಡಿ ಈ ಫ್ಯಾನ್ಸಿ ಔಟ್ಲೆಟನ್ನು ಹೃದಯ ಭಾಗದಲ್ಲಿ ಆರಂಭ ಮಾಡಿದ್ದಾರೆ. ಈ ಸಂಸ್ಥೆ ಒಳ್ಳೆಯ ರೀತಿಯಲ್ಲಿ ನಡೀಲಿ. ಮಾಲಿಂಗೇಶ್ವರನ ಆಶೀರ್ವಾದ, ಮಹಿಷಮರ್ದಿನಿ ಆಶೀರ್ವಾದ ನಿಮಗಿರಲಿ. ನೀವು ನಂಬಿರುವಂಥ ದೈವ ದೇವರುಗಳ ಆಶೀರ್ವಾದ ಕೂಡ ಇರಲಿ. ದೇವರು ಒಳ್ಳೇದು ಮಾಡಲಿ, ವ್ಯಾಪಾರ ಕೂಡ ಒಳ್ಳೆಯದಾಗಲಿ, ಒಂದಷ್ಟು ಜನರಿಗೆ ಕೆಲಸ ಕೊಡುವಂಥ ಕೆಲಸವನ್ನು ಕೂಡ ಮಾಡ್ತಾರೆ. ಒಳ್ಳೆಯದಾಗಲಿ. ಇನ್ನಷ್ಟು ಮಳಿಗೆಗಳ ಆರಂಭ ಮಾಡುವಂಥ ಯೋಗ ಭಾಗ್ಯ ದೇವರು ಕೊಡಲಿ.
ಅವರ ತಂದೆಯವರು ಮತ್ತು ಮಾವನವರು ಇಬ್ಬರು ಕೂಡ ಒಂದೇ ಫೀಲ್ಡಲ್ಲಿ ಇದ್ದವರು. ಈಗ ನನಗೆ ಮೊದಲಿಂದ ಅವರ ಪರಿಚಯ, ಅವರನ್ನು ನಾನು ನೋಡ್ತಾ ಇದ್ದವ. ಅವರು ಅವರ ಮಾವ ಮತ್ತು ಈ ಬಾವ ಬಾವ ಅಂದರೆ ಅವರ ಇವರ ಅಕ್ಕನ ಮಗಳೇ ಅವರು ಅಲ್ಲ, ಹೌದು, ಅಕ್ಕನ ಮಗಳನ್ನೇ ಗಣೇಶರಿಗೆ ಮದುವೆ ಆದ್ದು. ಆ ಸಂಬಂಧದಲ್ಲಿ ಅವರು ಒಳ ಒಪ್ಪಂದದಲ್ಲಿ ಮದುವೆ ಆದ ರೀತಿಯಲ್ಲಿ ಅವರು ಮಾಡಿದ್ದಾರೆ. ಅದೇ ರೀತಿಯಲ್ಲಿ ಈ ಕಾರ್ಯಕ್ರಮ, ಈ ವ್ಯವಸ್ಥೆಯಲ್ಲಿ ಕೂಡ ಗಣೇಶರು ಮತ್ತು ಅವರ ಶ್ರೀಮತಿಯವರು ಒಳ್ಳೆಯ ಕೆಲಸಗಳನ್ನು ಮಾಡುತ್ತಾ ಇದ್ದಾರೆ. ಎಲ್ಲರಿಗೂ ಬೇಕು ಬೇಕಾದ ವಸ್ತುಗಳನ್ನು ತರಿಸಿಕೊಡುವಂಥ ವ್ಯವಸ್ಥೆಯನ್ನು ಆನ್ಲೈನಲ್ಲಿ ಮಾಡ್ತಾ ಇದ್ದರು. ಅದು ಇನ್ನು ಬೇಡ, ಪುತ್ತೂರಲ್ಲಿ ಒಂದು ಸಂಸ್ಥೆಯನ್ನು ಮಾಡಬೇಕೆಂಬ ದೃಷ್ಟಿಯಿಂದ ಅವರು ಈ ಸಂಸ್ಥೆಯನ್ನು ಪ್ರಾರಂಭಿಸಿದ್ದಾರೆ. ಅವರಿಗೆ ಈ ಸಂಸ್ಥೆಯು ಒಳ್ಳೆಯ ರೀತಿ ನಡಿಬೇಕು. ಅವರಿಗೆ ಮಾಲಿಂಗೇಶ್ವರ ಮತ್ತು ರಾಘವೇಂದ್ರ ಸ್ವಾಮಿಗಳು ಅವರ ಈ ಕಾರ್ಯಕ್ಕೆ ಬೆನ್ನೆಲುಬಾಗಿ ನಿಂತು ಅವರ ಯಶಸ್ವಿ ಆಗಬೇಕೆಂದು ಹೇಳಿಕೊಂಡು ನನ್ನ ಮಾತನ್ನು ಮುಗಿಸ್ತಾ ಇದ್ದೆ.
ಪುತ್ತೂರಿನಲ್ಲಿ ಅತ್ಯಂತ ಅವಶ್ಯಕತೆಯುಳ್ಳಂತಹ ಸಂಸ್ಥೆ, ಮಹಿಳೆಯರ ಸೌಂದರ್ಯ ವರ್ಧಕಕ್ಕೆ ಬೇಕಾಗಿರ್ತಕ್ಕಂಥ ಸಾಹಿತ್ಯಗಳನ್ನು ನೀಡತಕ್ಕಂಥ ಒಂದು ಭವ್ಯವಾಗಿರ್ತಕ್ಕಂಥ ಸಂಸ್ಥೆ ಇವತ್ತು ಗಣೇಶಣ್ಣನ ಮುಖಾಂತರ ಆರಂಭಗೊಂಡಿದೆ. ನಾವು ಇವತ್ತು ಅವರ ತಂದೆಯಾಗಿರುವಂಥ ಭಾಸ್ಕರಣ್ಣನವರನ್ನು ನೆನಪಿಸಬೇಕಾಗಿರ್ತಕ್ಕಂಥ ಸಂದರ್ಭ ಅಂತ ನಾನು ಭಾವಿಸಿದ್ದೇನೆ. ಬಹಳಷ್ಟು ವರ್ಷದಿಂದ ಸಂಗೀತ ಕಲೆಯಲ್ಲಿ ಪುತ್ತೂರಿನ ಜನಮಾನಸದ ಪ್ರೀತಿಯನ್ನು ಗಳಿಸಿರತಕ್ಕಂಥ ಭಾಸ್ಕರಣ್ಣನ ಸುಪುತ್ರ ಗಣೇಶ್ ಅವರು ಇವತ್ತು ಈ ಸಂಸ್ಥೆಯನ್ನು ಆರಂಭಿಸಿದ್ದಾರೆ. ಈ ಸಂಸ್ಥೆಯು ಉತ್ತರೋತ್ತರ ಶ್ರೇಯಸ್ಸು ಅಭಿವೃದ್ಧಿಯನ್ನು ಭಗವಂತ ಕರುಣಿಸಲಿ ಮತ್ತು ಒಳ್ಳೆಯ ಸೇವೆಯನ್ನು ನೀಡತಕ್ಕಂಥ ಯೋಗ ಭಾಗ್ಯವನ್ನು ಅವರಿಗೆ ಭಗವಂತ ಕರುಣಿಸಲಿ ಅನ್ನತಕ್ಕಂಥ ಆಶಯದ ಜೊತೆಗೆ ಸಂಸ್ಥೆಗೆ ಶುಭವನ್ನು ಹಾರೈಸ್ತಾ ಇದ್ದೀನಿ.